ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಬಂದು ಉಪ್ಪಿನ ರೆಮಿಡಿ ವಿಡಿಯೋ ತೋರಿಸ್ತಾ ಇದ್ದೀನಿ. ಒಂದು ಐದು ನಿಮಿಷ ಪೂರ್ತಿಯಾಗಿ ವಿಡಿಯೋ ನೋಡಿ, ಖಂಡಿತ ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಮುಂಚೆ ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇದನ್ನು ಯಾರೆಲ್ಲ ತೊಗೊಂಡಿದ್ದೀರಾ ಅವರಿಗೆ ಸೆವೆನ್ ಡೇಸ್ ಸೀಕ್ರೆಟ್ ಏನು ಅನ್ನೋದನ್ನ ಹೇಳ್ಕೊಡ್ತೀನಿ. ಈ ಸೆವೆನ್ ಡೇಸ್ ಸೀಕ್ರೆಟ್ ಮಾಡಿದರೆ ಮಾತ್ರ ಇದರದ್ದು ಏನೆಲ್ಲ ಉಪಯೋಗಗಳು ಆಗಬೇಕು, ನಿಮಗೆ ಏನೆಲ್ಲ ಕಷ್ಟಗಳಿದೆ, ಸಾಲದ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಮನಿ ಅಟ್ರಾಕ್ಷನ್ ಆಗಬೇಕು, ಕಸ್ಟಮರ್ ಅಟ್ರಾಕ್ಷನ್ ಆಗಬೇಕು ಅಂಗಡಿಗೆ ಕಟ್ಟಿದ ಮೇಲೆ ಅಂತ ಹೇಳಿದ್ರೆ ಸೆವೆನ್ ಡೇಸ್ ಮಾಡಲೇಬೇಕಾಗುತ್ತೆ. ಆ ಸೀಕ್ರೆಟ್ ಏನು ಅನ್ನೋದು ಆರ್ಡರ್ ಮಾಡ್ಕೊಂಡ್ಮೇಲೆ ನಿಮಗೆ ಹೇಳ್ಕೊಡ್ತೀನಿ. ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಇಷ್ಟು ಕಡಿಮೆ ದುಡ್ಡಿಗೆ. ನೀವು ಅನ್ಕೋಬೋದು ಇಷ್ಟೆಲ್ಲ ಪವರ್ ಇದೆ ಅಂತ ಹೇಳಿದ್ರೆ ಇದು ಸಾವಿರಾರು ರೂಪಾಯಿ ಆಗ್ಬೋದು ಅಂತ. ಖಂಡಿತ ಅಲ್ಲ, ತುಂಬ ಕಡಿಮೆ ಬೆಲೆಗೆ ಈ ಸ್ಫಟಿಕ ಕಲ್ಲು ಸಿಗ್ತಾ ಇದೆ. ತುಂಬ ಒಳ್ಳೆ ರಿಸಲ್ಟ್ ಜನಗಳಿಗೆ ಕೊಡ್ತಾ ಇದೆ. ಆಲ್ರೆಡಿ ನಾನು ಪ್ರೂಫ್ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಯಾರಿಗೆಲ್ಲ ಒಳ್ಳೊಳ್ಳೆ ರಿಸಲ್ಟ್ ಬಂದಿದೆ ಅವ್ರಿಗೆ ಅವ್ರ ಬಾಯಾರೆ ಅವರು ಹೇಳಿರುವಂಥ ಆ ಮಾತುಗಳನ್ನು ನಿಮಗೆ ತೋರಿಸಿದ್ದೀನಿ, ಕೇಳಿಸಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಬರ್ತಾ ಇದೆ, ಮಿಸ್ ಮಾಡ್ಕೋಬೇಡಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಮತ್ತು ಸೆವೆನ್ ಡೇಸ್ ಯಾರಿಗೆಲ್ಲ ಬೇಕು ಅಂದರೆ ಆರ್ಡರ್ ಮಾಡಿದ ಮಾತು ಆಡೋ ಆರ್ಡರ್ನ ಮಾಡಿದವ್ರಿಗೆ ಮಾತ್ರ ಹೇಳ್ಕೊಡೋದು. ಮತ್ತೆ ಪದೇ ಪದೇ ಕೇಳೋಕ್ಕೆ ಹೋಗಬೇಡಿ, ಆರ್ಡರ್ ಮಾಡಿದ ಮಾತ್ರನೇ ಹೇಳ್ಕೊಡೋದು. ಮತ್ತು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ, ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾರ್ಮಲ್ ಕಾಲ್ ಯಾವುದೇ ಕಾರಣಕ್ಕೂ ಬರೋದು ಇಲ್ಲ, ಬಂದರೂ ಕೂಡ ನನ್ನ ಹತ್ರ ನಾರ್ಮಲ್ ಕಾಲ್ ಬರೋಲ್ಲ, ಬೇರೆ ಬೇರೆಯವ್ರ ಹತ್ರ ಇರುತ್ತೆ, ಸರಿನಾ? ಇವತ್ತಿನ ರೆಮಿಡಿ ಏನಪ್ಪ ಅಂತ ಹೇಳಿದ್ರೆ ಉಪ್ಪಿನ ರೆಮಿಡಿ. ನಿಮ್ಗೆ ಯಾರಾದರೂ ಸಾಲ ನಿಮಗೆ ಕೊಡಬೇಕಾ, ದುಡ್ಡು ಈಸ್ಕೊಂಡು ಕೊಡಲ್ಲ ಅಂತ ಇದ್ದಾರಾ, ಇಲ್ಲ ಹಣ ಈಸ್ಕೊಂಡು ನಿಮಗೆ ಇವತ್ತು ನಾಳೆ ಅಂತ ನಿಮಗೆ ಹೇಳ್ತಾನೆ ಇದ್ದಾರಾ, ಸಾಲ ಈಸ್ಕೊಂಡು ತುಂಬ ಕಷ್ಟಪಡ್ತಾ ಇದ್ದಾರಾ, ತುಂಬ ಕೆಲವೊಬ್ಬರು ಜನರು ಈಸ್ಕೊಂಡೇ ಇಲ್ಲ, ನಿಮ್ಮ ಹತ್ರ ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರಾ. ಈ ಥರ ಎಲ್ಲ ಆ ದೇಶದಲ್ಲಿ ನಡೀತಾ ಇದೆ, ತುಂಬ ನಡೀತಾ ಇದೆ. ಆಲ್ಮೋಸ್ಟ್ ನನಗೆ ಆಗೋಗಿದೆ, ನಮ್ಮ ಹತ್ರ ಹಣನೇ ಈಸ್ಕೊಂಡು ನಮಗೆ ಕೊಟ್ಟೇ ಇಲ್ಲ, ಇಲ್ಲ ನಾನು ಆವಾಗಲೇ ಕೊಟ್ಬಿಟ್ಟೆ, ನಾನು ಈಸ್ಕೊಂಡಿದ್ದೆ ಕೊಟ್ಟಾಗೋಯ್ತು, ನಿಮ್ದು ಯಾವುದೇ ಸಾಲ ಇಲ್ಲ, ಪ್ರೂಫ್ ಏನು ನೀವು ಕೊಟ್ಟಿದ್ದಕ್ಕೆ, ನೀವು ಏನೇ ಈ ಥರ ಸಾಲ ಕೊಡಿ ಅಂತ ಟಾರ್ಚರ್ ಮಾಡಿದ್ರೆ ನಾವೇನಾದರೂ ಮಾಡ್ಕೋತೀವಿ, ಇಲ್ಲಾಂದರೆ ಹೌದು ಜಗಳ ಮಾಡ್ತಾರೆ ಬಂದು ಮನೆ ಹತ್ರ, ನೀವು ಕೊಟ್ಟೇ ಇಲ್ಲ, ಇಲ್ಲಿ ಪಳ್ಳಿ ಸುಳ್ಳು ಸುಳ್ಳನ್ನೆಲ್ಲ ಹೇಳಿ ನಮ್ಮ ಮೇಲೆ ಹಾಕ್ತಾ ಇದ್ದೀರಾ ಅಂತ ಸಾಕಷ್ಟು ಸಾಲ ಕೊಟ್ಟಿದ ಮೇಲೆ ಹಣ ಇಸ್ಕೊಳ್ಳೋಕ್ಕೆ ಇಷ್ಟೆಲ್ಲ ಮಾತು ಕೇಳಬೇಕಾಗುತ್ತೆ. ಮತ್ತು ನಿಮಗೇನಾದರೂ ಸಾಲ ಜಾಸ್ತಿ ಆಗಿದೆಯಾ, ನೀವು ಯಾರಿಗಾದರೂ ಸಾಲ ಕೊಡಬೇಕಾ? ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗ್ತಾ ಇದೆಯಾ? ಸುಸ್ತಾಗ್ತಾ ಇದೆಯಾ? ನಿಮ್ಮ ಹಣ ಸಾಲ ಅನ್ನೋದು ತೀರ್ತಾನೆ ಇಲ್ವಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ತುಂಬ ಸಿಂಪಲ್ ರೆಮಿಡಿ. ನಿಮ್ಮ ಮನೆಯಲ್ಲಿ ಏನು ಸಿಗುತ್ತೆ, ಚಿಟಿಕೆ ಉಪ್ಪಿಂದ ನಿಮಗೆ ಎಲ್ಲ ಸಾಲದ ಪರಿಹಾರ ಅನ್ನೋದು ಹಾಗೆ ಆಗುತ್ತೆ. ಜಸ್ಟ್ ಏಳು ಗಂಟೆ ಕಾಲ ನೀವು ಇದನ್ನು ಇಡಬೇಕಾಗುತ್ತೆ. ಏಳು ಗಂಟೆ ಕಾಲ ನೀವು ಉಪ್ಪಿನ ನೀರಿನ ಒಳಗಡೆ ಇದನ್ನು ಇಡಬೇಕಾಗುತ್ತೆ. ಏನೆಲ್ಲ ಮಾಡಬೇಕು, ಏನೆಲ್ಲ ಬರೆಯಬೇಕು ಅನ್ನೋದನ್ನ ನಾನು ವಿಡಿಯೋ ಪೂರ್ತಿ ನೋಡಿದಾಗ ಹೇಳ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಅರ್ಧದಲ್ಲೇ ನೀವು ಸ್ಕಿಪ್ ಮಾಡಿ ಹೋದರೆ ನಾನು ಏನೋ ಹೇಳಿರ್ತೀನಿ, ನಿಮಗೇನು ಕೂಡ ಗೊತ್ತಾಗಲ್ಲ, ಸರಿನಾ? ಇದು ಸಾಲ ಬಾಧೆ ಅನ್ನೋದು ಯಾಕೆ ಜಾಸ್ತಿ ಆಗುತ್ತೆ, ತುಂಬ ಜನಕ್ಕೆ ಸಾಲ ಈಸ್ಕೊಂಡವ್ರು ಯಾಕೆ ಕೊಡಲ್ಲ ಅನ್ನೋದೇ ಪ್ರಶ್ನೆ ಇರುತ್ತೆ. ನಮ್ಮ ಹತ್ರ ಯಾರೇ ಈಸ್ಕೊಂಡ್ರು ಕೂಡ ನಮಗೆ ಹಣ ವಾಪಸ್ ಕೊಡಲ್ವಲ್ಲ ಯಾಕೆ ಅನ್ನೋದು ಇರುತ್ತೆ. ಅದು ಬಂದು ನಮಗೆ ಏನು ಹೇಳೋದು, ನೆಗೆಟಿವ್ ತುಂಬ ನಮ್ಮ ಹತ್ರ ಇದ್ದಾಗ ಅದು ಏನು ಕೈಯಾರ ಹಣ ಕೊಟ್ಟಾಗ ಅದು ವಾಪಸ್ ಬರೋದಿಲ್ಲ. ನೆಗೆಟಿವ್ ತುಂಬ ಜಾಸ್ತಿ ಆದಾಗ ಮತ್ತು ನಾವು ಕೊಟ್ಟಿರೋ ಹಣ ಯಾಕೆ ನಮಗೆ ಬರೋದಿಲ್ಲ ಅಂತ ಹೇಳಿದ್ರೆ, ಅವರು ಕೂಡ ಉಪ್ಪಿಂದನೇ ಮಾಡ್ಕೊಂಡಿರ್ತಾರೆ ರೆಮಿಡಿಗಳನ್ನು. ಈಗ ನಾವು ಸಾಲ ಈಸ್ಕೊಂಡಾಗ ಅವರು ನಮಗೆ ಹಾಗೆ ಅವ್ರ ಕೈಯಿಂದ ಕೊಡೋದಿಲ್ಲ. ಅವ್ರು ಬಂದು ಉಪ್ಪಿನಲ್ಲಿ ಇಟ್ಟು ಅವರು ನಮ್ಮ ಸಾಲ ಏನಿದೆ ಅತಿ ಬೇಗ ತೀರಬಾರ್ದು, ಅವರಿಂದ ಏನಿದೆ ಅವ್ರ ಸಂಪಾದನೆ ಅರ್ಧ ಸಂಪಾದನೆ ನನಗೇನೆ ಬಡ್ಡಿ ಮೂಲಕ ಬಂದುಬಿಡಬೇಕು ಅಂತ ಅವರು ಕೇಳಿ ನಮಗೆ ಹಣನ ಕೊಡೋದು. ಅದಾದಮೇಲೆ ನಾವು ಸಾಲ ಈಸ್ಕೊಂಡ್ಮೇಲೆ ಕೆಲವ್ರು ಜನಕ್ಕೆ ಸಾಲ ನಾವು ಎಷ್ಟೇ ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ರೂ ಕೂಡ ಅದು ಸಾಲ ತೀರೋದೇ ಇಲ್ಲ. ಒಂದು ರೂಪಾಯಿಗೆ ಎರಡು ರೂಪಾಯಿ ಆಗುತ್ತೆ, ಎರಡು ರೂಪಾಯಿಗೆ ಐದು ರೂಪಾಯಿ ಆಗುತ್ತೆ, ಐದು ರೂಪಾಯಿಗೆ ಹತ್ತು ರೂಪಾಯಿ ಆಗುತ್ತೆ. ಆ ಥರ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಆಗ್ತಾನೇ ಇರುತ್ತೆ. ಅದಕ್ಕೋಸ್ಕರ ಈ ರೆಮಿಡಿ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ, ಸರಿನಾ? ಇದು ಬಂದು ನಿಮಗೆ ಜಾಸ್ತಿ ಏನೂ ಕೂಡ ಬೇಡ. ಮನೇಲಿರೋದು ಒಂದು ಗ್ಲಾಸಿನ ಲೋಟ, ಗಾಜಿನ ಲೋಟ ಅಷ್ಟೇ ಸಾಕು. ಒಂದು ಅರ್ಧ ಇಡಿಯಷ್ಟು ಕಲ್ಲುಪ್ಪು, ಒಂದು ನಿಮ್ಮ ಕೈಯಿಂದ ಅರ್ಧ ಇಡಿಯಷ್ಟು ಕಲ್ಲುಪ್ಪು ತಗೊಳ್ಳಿ, ಇಲ್ಲ ಒಂದಿಡಿನೇ ತಗೊಳ್ಳಿ ಪರವಾಗಿಲ್ಲ, ಇಲ್ಲ ಅರ್ಧ ಇಡಿ ಸ್ವಲ್ಪ ತಗೊಳ್ಳಿ. ಅದನ್ನು ಏನು ಮಾಡಿ, ಗ್ಲಾಸ್ ಲೋಟದಲ್ಲಿ ಏನಿದೆ ನೀರು, ಕ್ಲೀನಾಗಿರೋ ನೀರು, ಗ್ಲಾಸ್ ಲೋಟನ ಕ್ಲೀನಾಗಿ ತೊಳೆದು ಅದನ್ನು ಕ್ಲೀನಾಗಿರೋ ಸ್ವಚ್ಛವಾಗಿರೋ ನೀರನ್ನು ತಗೋಬೇಕು. ತೊಗೊಂಡಾದ್ಮೇಲೆ ಏನು ಮಾಡ್ತೀರಾ, ಆ ಕಲ್ಲುಪ್ಪು ಏನಿದೆ ಆ ಕಲ್ಲುಪ್ಪನ್ನ ಆ ನೀರಿಗೆ ಹಾಕ್ಬಿಡಿ. ಹಾಕಿದ ತಕ್ಷಣ ಅದನ್ನು ಕರಗಿಸ್ಬೇಕಾ? ಬೇಡ. ನೀವು ಹೇಗೆ ಹಾಕಿರ್ತೀರಾ ಅದೇ ರೀತಿ ಅದು ಇರಬೇಕು. ಅದಾಗಿ ಅದು ಕರಗಲಿ, ಓಕೆನಾ? ಅದಾಗಿ ಅದು ಕರಗಲಿ. ನೀವು ಒಂದು ಸ್ಪೂನ್ ಹಾಕಿನೋ ಇಲ್ಲ ಕೈ ಹಾಕಿನೋ ಅದನ್ನು ಟರ್ನಿಂಗ್ ಮಾಡೋದು, ಅದು ಕರಗಲಿ ಅಂತ ಇದು ಮಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಾವು ಹೇಗೆ ಹಾಕಿರ್ತೀವಿ ಉಪ್ಪು ಅದೇ ರೀತಿ ಕೆಳಗಡೆ ಹೋಗಿ ಕೂತಿರಲಿ, ನಿಧಾನಕ್ಕೆ ಕರಗಲಿ. ಅದು ಎಷ್ಟು ನಿಧಾನಕ್ಕೆ ಕರಗುತ್ತೆ ಅಷ್ಟು ನಮಗೆ ಒಳ್ಳೆಯದು. ಅದು ಆರಾಮಾಗಿ ಕರಗಲಿ. ಅದಾದಮೇಲೆ ಒಂದು ಪೇಪರಲ್ಲಿ ನೀವು ನಿಮಗೆ ಯಾರು ಹಣ ಕೊಡಬೇಕು, ಇಲ್ಲ ನೀವು ಯಾರಿಗೆ ಹಣ ಕೊಡಬೇಕು ಅವರು ಹೆಸರುಗಳನ್ನು ನೀವು ಬರ್ಕೊಳ್ಳಿ. ಇವಾಗ ನನಗೆ ಯಾರೋ ಒಬ್ಬರು ಹಣ ಕೊಡಬೇಕು, ಒಂದು ಲಕ್ಷ ಹಣ ಕೊಡಬೇಕು, ಅದನ್ನು ನಾನು ಬರ್ಕೋತೀನಿ. ಇಲ್ಲ ನನಗೆ ಒಂದು ಇಬ್ಬರು ಮೂರು ಜನ ಹಣ ಕೊಡಬೇಕು, ಅವ್ರ ಹೆಸ್ರನ್ನೆಲ್ಲ ಬರ್ಕೋತೀನಿ. ಇವಾಗ ಏನೋ ಒಂದು ಸುಮ್ಮನೆ ಅಶ್ವಿನಿ, ರೇಖಾ, ಏನೋ ಒಂದು ನಾಲ್ಕು ಹೆಸರು ನಮಗೆ ಅವು ಯಾರು ಹಣ ಕೊಡಬೇಕು ಅವ್ರ ಹೆಸರು ಮತ್ತು ಅವ್ರು ಎಷ್ಟೆಷ್ಟು ಹಣ ಕೊಡಬೇಕು ಅದು ಕೆಳಗಡೆ ಬರ್ಕೊಳ್ಳಿ. ಅವ್ರ ಹೆಸರು ಕೆಳಗಡೆ ಎಷ್ಟು ಹಣ ಕೊಡಬೇಕು. ಈಗ ಅಶ್ವಿನಿ ನನಗೆ ಒಂದು ಲಕ್ಷ ಕೊಡಬೇಕು, ರೇಖಾ ನನಗೆ ಒಂದು ಐವತ್ತು ಸಾವಿರ ಕೊಡಬೇಕು, ಅವರು ನನ್ನ ಹ ಅಷ್ಟು ಬರ್ಕೊಳ್ಳಿ. ನಂತರ ಏನು ಮಾಡಿ ಅಂದರೆ ಕೆಳಗಡೆ ಒಂದು ಲೈನ್ ಇವರಾಗೆ ಇವರು ನನ್ನ ಹಣನ ತಂದು ಕೊಡಬೇಕು ಅಂತ ಬರೆದು ಇಟ್ಕೊಳ್ಳಿ. ಇಲ್ಲ ಇನ್ನೊಂದು ಸಾಲ ನೀವು ಯಾರಿಗಾದರೂ ಕೊಡಬೇಕಾ, ಅದನ್ನು ಕೂಡ ಅಷ್ಟೇ. ಅಶ್ವಿನಿ ಅನ್ನೋರಿಗೆ ನಾನು ಅವರಿಗೆ ಒಂದು ಲಕ್ಷ ಕೊಡಬೇಕು, ಸಾಲ ಅನ್ನೋದು ಬೇಗ ತೀರ್ತಾ ಇಲ್ಲ, ಬೇಗ ತೀರೋ ಹಾಗೆ ಮಾಡಬೇಕು, ಅವ್ರ ಸಾಲ ಏನಿದೆ ಬಡ್ಡಿ ಅಸಲು ಬೇಗ ತೀರೋಗಿ ನನ್ನ ಸಾಲ ಮುಕ್ತಿಯಾಗಿ ಇರಬೇಕು ಜೀವನ ಪೂರ್ತಿಯಾಗಿ ಅಂತ ನೀವು ಅಂದ್ಕೊಂಡವರು ಅದೇ ರೀತಿ ನೀವು ಬರ್ಕೊಳ್ಳಿ ಪೇಪರಲ್ಲಿ. ಎರಡು ಎರಡು ಸೈಡು ಬರ್ಕೊಳ್ಳಿ. ಎರಡು ಸೈಡ್ ಅಂದರೆ ಒಂದು ಸೈಡ್ ಬರ್ಕೊಳ್ಳಿ, ಎರಡು ಸೈಡ್ ಫೋಲ್ಡನ್ನ ಮಾಡ್ಕೊಳ್ಳಿ ಕ್ಲೀನಾಗಿ. ನಾಲ್ಕು ಸೈಡಿಂದ ಫೋಲ್ಡನ್ನ ಮಾಡಿಕೊಂಡು ಅದನ್ನು ನಾವು ಏನು ಬರ್ದಿದ್ದೀವಿ ಅದು ಕಾಣಿಸ್ಬಾರ್ದು, ಅದೇ ರೀತಿ ಬರ್ಕೊಳ್ಳಿ. ನಂತರ ಏನು ಮಾಡಿ ಅಂದರೆ ಉಪ್ಪಿನ ನೀರೇನಿದೆ ಕರಗಬಾರ್ದು, ನೀವಾಗಿ ನೀವು ಕರ್ಸ್ ಕರ್ಗಿಸೋಕ್ಕೆ ಹೋಗಬೇಡಿ, ಅದು ಹಾಗೆ ನಿಂತಿರಲಿ. ಕೆಳಗಡೆ ಉಪ್ಪು ನೋಡಿ ಹೇಗೆ ನಿಂತಿದೆ ಹಾಗೆ ನಿಂತಿರಲಿ. ಉಪ್ಪನ್ನ ಹಾಕ್ಬಿಟ್ಟು ಆ ಉಪ್ಪಿನ ನೀರಿಗೆ ಏನಿದೆ ನೀವು ನೋ ಏನು ಬೆರ್ ಬರ್ಕೊಂಡಿದ್ದೀರಾ ಪೇಪರಲ್ಲಿ ಅದನ್ನು ನೀವು ಹಾಗೆ ಹಾಕಿ. ಮುಳುಗುತ್ತೋ ಮುಳುಗೊಳ್ವೋ ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಹಾಕಿ ಹಿಂಗೆ ಅದು ಏನು ಫುಲ್ ಒದ್ದೆ ಆಗಬೇಕು, ಅದೇ ರೀತಿ ಹಾಕಿ ಒದ್ದೆ ಹಾಕ್ಬೇ ಆಗಬೇಕು ಅದು. ಆ ಥರ ಹಾಕಿ ನೀವು ಸ್ವಲ್ಪ ಏನು ಹೇಳೋದು ಬೆರಳುಗಳಿಂದ ಸ್ವಲ್ಪ ಒದ್ದೆ ಮಾಡಿ. ಹಾಗೇನೆ ಒದ್ದೆ ಮಾಡಿಬಿಟ್ಟು ಹಾಗೇನೆ ನೀವು ಏನು ಮಾಡಬೇಕು ಅಂದರೆ ಏಳು ಗಂಟೆ ಕಾಲ ಏಳು ಗಂಟೆಗಳ ಕಾಲ ಅದನ್ನು ಇಡಬೇಕಾಗುತ್ತೆ. ಎಲ್ಲಿಡ್ತೀರಾ? ಹಾಲಲ್ಲಿ ಇಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಬೀರು ಕೆಳಗಡೆ, ಕಬೋರ್ಡ್ ಕೆಳಗಡೆ, ಸೋಫಾದ ಕೆಳಗಡೆ, ಆ ಥರ ನೀವು ಹಾಲಲ್ಲಿ ಎಲ್ಲಾದರೂ ಇಡಿ, ಎಲ್ಲಾದರೂ ಇಡಿ. ಇಲ್ಲಾಂದರೆ ಹಾಲಲ್ಲಿ ಟಿ ವಿ ಯೂನಿಟ್ ಏನಿದೆ ಅಲ್ಲೇ ಇಟ್ಟು ಅದ್ರ ಮೇಲೆ ಕ್ಲೋಸ್ ಮಾಡಬೇಕು. ಏನಾದರೂ ನೋಡಿ ನಾನು ಇಟ್ಟಿದ್ದೀನಲ್ಲ ನಿಂಬೆಹಣ್ಣು, ಆ ಥರನೇ ನೀವು ಅದನ್ನು ಇಟ್ಟು ಒಂದು ಏಳು ಗಂಟೆ ಕಾಲ, ಇವಾಗ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರೆ ಏಳು ಗಂಟೆ ಕಾಲ ಇದನ್ನು ಇಡಬೇಕು. ಇದ್ರ ಮೇಲೆ ಒಂದು ಪ್ಲೇಟ್ ಆಗಿರಲಿ, ಏನೋ ಒಂದಾಗಿರಲಿ, ಕ್ಲೋಸ್ನ ಮಾಡಿ, ಅದು ಕ್ಲೋಸ್ ಇರೋ ಮುಚ್ಚಳ ಇರೋ ಡಬ್ಬ ಆದರೂ ಗ್ಲಾಸ್ ಇರೋದ್ರೂ ಪರವಾಗಿಲ್ಲ, ಮುಚ್ಚಿಬಿಡಿ. ಇಲ್ಲಾಂದರೆ ಏನೋ ಒಂದು ಚಿಕ್ಕ ಪ್ಲೇಟ್ ಇದ್ದರೆ ಅದನ್ನು ಕೂಡ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಹಾಗೇ ನೀವು ಏಳು ಗಂಟೆ ಕಾಲಗಳ ನಂತರ ಅದನ್ನು ತೆಗಿಬೇಕಾಗುತ್ತೆ. ಹಾಗೆಯೇ ಇಟ್ಬಿಡಿ. ಬೆಳಗ್ಗೆ ನೀವು ಮಾಡಿದ್ದೀರಾ ಅಂತ ಹೇಳಿದ್ರೆ ಯಾವ ಟೈಮು ಏನು ಅಂತಲ್ಲ, ನಿಮಗೆ ಬೆಳಗ್ಗೆ ಟೈಮ್ ಯಾವಾಗ ಟೈಮ್ ಸಿಗುತ್ತೆ, ಒಂದು ಏಳು ಗಂಟೆಗೆ ಸಿಗುತ್ತಾ, ಇಲ್ಲ ಎಂಟು ಗಂಟೆಗೆ ಸಿಗುತ್ತಾ, ಇಲ್ಲ ಹತ್ತು ಗಂಟೆಗೆ ಸಿಗುತ್ತಾ, ನಿಮ್ಮ ಬೆಳಗ್ಗೆ ಟೈಮಲ್ಲಿ ಅದನ್ನು ಹಾಕಿ ಒಂದು ಏಳು ಗಂಟೆ ಕಾಲ ನೀವು ಅದನ್ನು ಇಟ್ಬಿಡಿ. ನಂತರ ನೀವು ಟೈಮಿಂಗ್ಸ್ನ ಕೌಂಟ್ ಮಾಡ್ಕೊಂಡಿರಿ. ಆವಾಗ ಇವಾಗ ಹತ್ತು ಗಂಟೆ ಇಟ್ಟರೆ ನಾನು ಒಂದು ಇಷ್ಟು ಟೈಮ್ಗೆ ನಾನು ತೆಗಿತೀನಿ ಅಂತ ನೀವು ಟೈಮಿಂಗ್ಸ್ನ ಇಟ್ಕೊಳ್ಳಿ. ಟೈಮಿಂಗ್ಸ್ ಇಟ್ಕೊಂಡು ಅದರ ನಂತರ ಏಳು ಗಂಟೆ ಕಾಲ ಏನಾಗಿರುತ್ತೆ ಆ ಟೈಮ್ಗೆ ಅದನ್ನು ತೆಗೆದು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಸಿಂಕಲ್ಲಿ ಸಿಂಕ್ ಫುಲ್ಲು ಅದು ಪೇಪರ್ ಏನಿದೆ ಅದು ಫುಲ್ಲು ಎಲ್ಲ ಇದಾಗೋಗಿರುತ್ತೆ. ಉಪ್ಪಿನ ನೀರಲ್ಲಿ ಯಾರಿಗೆಲ್ಲ ಹಣ ಕೊಡಬೇಕು ಕೊಡಬೇಕು ಅದು ಎನರ್ಜಿ ಎಲ್ಲ ಅದನ್ನು ಹೇಳ್ಕೊಂಡಿರುತ್ತೆ. ಆದಷ್ಟು ಬೇಗ ಅವ್ರ ಸಾಲ ತೀರೋ ಹಾಗೆ, ಅವ್ರ ಹಣ ನಿಮಗೆ ವಾಪಸ್ ಕೊಡೋ ಹಾಗೆ ಆಗಿರುತ್ತೆ. ಅದಾದಮೇಲೆ ಅದನ್ನು ಉಪ್ಪಿನ ನೀರನ್ನು ಸಿಂಕಲ್ಲಿ ಹಾಕ್ಬಿಡಿ, ಬ್ಲಷ್ ಮಾಡಿಬಿಡಿ. ಅಂದರೆ ನೀರನ್ನು ಹಾಕಿ ಬ್ಲಷ್ ಮಾಡಿಬಿಡಿ. ಎಲ್ಲ ನೀವು ಉಪ್ಪಿನ ನೀರು ಏನು ಹಾಕಿದೆ ಅದೆಲ್ಲ ಹೋಗಿರಬೇಕು. ಮತ್ತು ಕೆಳಗಡೆ ಉಪ್ಪು ಕರಗಿದೆಯಾ ಕರಗಿಲ್ವಾ ಅನ್ನೋದು ನೋಟ್ನ ಮಾಡ್ಕೊಳ್ಳಿ. ಫುಲ್ ಕರ್ಗೋಗಿದೆ ಅಂತ ಹೇಳಿದ್ರೆ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಮತ್ತು ನಿಮ್ಮ ಸಾಲ ಏನಿದೆ, ನಿಮ್ಮ ಹಣ ಯಾರಿಗೆ ನಿಮಗೆ ಕೊಡಬೇಕು, ಅದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬೇಗ ಆಗುತ್ತೆ ಅಂತ. ಆ ಉಪ್ಪು ಕೆಳಗಡೆ ಉಪ್ಪು ಕೆಳಗಡೆ ಇರೋ ಉಪ್ಪು ಕರಗಿಲ್ಲ, ಒಂದು ಅರ್ಧ ಕರಗಿದೆ ಅಂತ ಹೇಳಿದ್ರೆ ಅದೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಲೇಟಾಗಿ ಆಗುತ್ತೆ, ಜಾಸ್ತಿ ನೆಗೆಟಿವ್ ಎನರ್ಜಿ ಇದೆ, ಲೇಟಾಗಿ ಆಗುತ್ತೆ ಅನ್ನೋ ಸೂಚನೆ ಕೊಡುತ್ತೆ ಅಲ್ವಾ. ಆ ಥರ ಮಾಡ್ಕೊಂಡು ಹೋಗಿ ಒಂದು ಮೂರು ವಾರ ಮಾಡಿ, ಶುಕ್ರವಾರ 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 ಮೂರು ವಾರ ಇದನ್ನು ಮಾಡ್ಕೊಂಡು ಹೋಗಿ, ನಿಮ್ಗೆ ಏನೇ ಸಾಲ ಇದ್ದರೂ ಕೂಡ ಹೋಗುತ್ತೆ. ಮತ್ತು ಈ ಸ್ಫಟಿಕ ಕಟ್ಟಿದ ಮೇಲೂ ಕೂಡ ಬೇಗ ರಿಸಲ್ಟ್ ಸಿಗ್ತಾ ಇದೆ. ನಿನ್ನೆ ಒಬ್ಬರು ನನಗೆ ಕಾಲ್ ಮಾಡಿದರು, ನನಗೆ ನಾಲ್ಕೇ ದಿನಕ್ಕೆ ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ ಇದನ್ನು ಕಟ್ಟಿದ ಮೇಲೆ. ಸಿಸ್ಟರ್ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ, ಇಷ್ಟು ಒಳ್ಳೆ ರಿಸಲ್ಟ್ ಇಷ್ಟು ಬೇಗ ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೆ ಬೇಗ ರಿಸಲ್ಟ್ ಸಿಕ್ಕಿದೆ ಈ ಸ್ಫಟಿಕ ಕಟ್ಟಿದ ಮೇಲೆ. ನನಗೆ ಯಾರು ನನಗೆ ಹಣಕಾಸಿನ ಸಮಸ್ಯೆ ಇತ್ತು ಅದೆಲ್ಲ ನನಗೆ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತಾ ಇದೆ. ಇದ್ರ ಮೇಲೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಅನ್ನೋದು ಬಂದುಬಿಡ್ತು ನನಗೆ. ಇನ್ಯಾವತ್ತೂ ಇದ್ರ ಕೈ ಬಿಡೋದಿಲ್ಲ ನಾನು, ಮತ್ತೆ ಇನ್ನೊಂದು ತರ್ಸ್ಕೋತೀನಿ ಸಿಸ್ಟರ್, ನನಗೆ ಮನೆಗೆ, ಕಬೋರ್ಡ್ಗೆ, ಹಾಲಲ್ಲಿ ಇಡೋಕ್ಕೆ ಎಲ್ಲ ಕಡೆ ನನಗೆ ಬೇಕಿದೆ, ತರ್ಸ್ಕೋತೀನಿ ಅಂತಲೂ ಕೂಡ ಹೇಳ್ತಾಯಿದ್ರು. ಹೌದು, ಇದರಿಂದ ಅಷ್ಟು ಒಳ್ಳೆ ನಿಮಗೆ ಪವರ್ ಇದೆ, ಅಷ್ಟು ಒಳ್ಳೆ ಬೇಗ ರಿಸಲ್ಟ್ ಸಿಗುತ್ತೆ. ಮತ್ತು ಕೆಲವ್ರಿಗೆ ಯಾಕೆ ಬೇಗ ರಿಸಲ್ಟ್ ಸಿಗಲ್ಲ ಅನ್ನೋದು ಕೂಡ ನಾನು ಹೇಳ್ತೀನಿ. ನಾನು ಹೇಳೋ ಹಾಗೆ ಸೆವೆನ್ ಡೇಸ್ ನೀವು ಮಾಡಿಕೊಂಡು ಕ್ಲೀನಾಗಿ ನೀವು ಮಾಡ್ಕೊಂಡು ಹೋದರೆ ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬೇಕು ಅಂದರೆ ಮಿಸ್ ಮಾಡ್ಕೋಬೇಡಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ ಮಾಡ್ಕೊಳ್ಳಿ, ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ.